ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯರನ್ನ ಆಣೆ ಪ್ರಮಾಣಕ್ಕೆ ಕರೆದಿದ್ದ ಶಾಸಕ ಶಿವಗಂಗಾ ಬಸವರಾಜ್ ಇದೀಗ ನನ್ನ ಹಾಗೂ ಅವರ ನಡುವೆ ವಾಕ್ಸಮರ ಅಂತ್ಯವಾಗಿದೆ ಎನ್ನುವ ಮೂಲಕ ಸೈಲೆಂಟ್ ಆಗಿದ್ದಾರೆ. Davanagere ಯ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಅಂದು ಹೇಳಿರುವುದರಲ್ಲಿ ಸತ್ಯ ಇರಬಹುದು, ಇಲ್ಲವೇ ಸುಳ್ಳು ಇರಬಹುದು, ಅದನ್ನು ಅವರ ಪಕ್ಷ ಪರಿಶೀಲನೆ ಮಾಡಿ ಸತ್ಯಾಸತ್ಯತೆ ಹೊರತರಬೇಕಿದೆ ಅಷ್ಟೇ ಎಂದರು. ಈಗ ಅದೆಲ್ಲ ಮುಗಿದು ಹೋದ ವಿಚಾರ ಎಂದ ಶಿವಗಂಗಾ ಬಸವರಾಜ್, ರೇಣುಕಾಚಾರ್ಯ ಅವರು ಗುರುಗಳ ಸ್ಥಾನದಲ್ಲಿದ್ದು ಅವರು ಹಾಗೂ ನನ್ನ ನಡುವೆ ವಾಕ್ಸಮರ ಅಂತ್ಯವಾಗಿದ್ದು ನಾನು ಏನು ಮಾತನಾಡುತ್ತಿಲ್ಲ, ಅವರು ಏನು ಮಾತನಾಡುತ್ತಿಲ್ಲ ಎಂದರು.
ತಾರ್ಕಿಕ ಅಂತ ಕಾಣ್ತೇನೆ ಸರ್.
ಮುಗೀತಲ್ಲ ಅದು.
ಪ್ರಮಾಣ ಪ್ರಮಾಣದ ಸರ್.
ಅಲ್ಲ, ಅವರು ಸವಾಲ್ ಸ್ವೀಕರಿಸಿದ್ದಾರೆ, ನೀವೇ ಸೈಲೆಂಟ್ ಆದ್ರ ಅಂತ.
ಈಗ ನಾನು ಹೇಳಿದ್ರೆ ಏನಾಗ್ತದೆ, ಮತ್ತೆ ಅದು ಸ್ಟಾರ್ಟ್ ಆಗ್ತದೆ. ಒಂದು ಸಮಾಜ ಯಾವಾಗಲೂ ಶಾಂತಿಯಾಗಿರೋಕ್ಕೆ ಬಯಸ್ತೀನಿ ನಾನು. ಈಗ ಅವ್ರು ಮಾತಾಡಿದ್ದಕ್ಕೆ ಉತ್ತರ ಕೊಟ್ಟೆ, ಅದಕ್ಕೆ ಸರಿಯಾದ ಏನೇನು ನಡಿಬೇಕೆಲ್ಲ ನಡೆದಿದೆ.
ಅಲ್ಲ ಸರ್, ನಿಮ್ಮದು ಸ್ಟೇಟ್ಮೆಂಟ್ ಅಲ್ಲೋಲ ಕಲ್ಲೋಲ ಆಯ್ತು ಸರ್.
ನಿಮ್ದು
ಅದು
ಅದು ಅದನ್ನು ಈಗ ನಾನು ಹೇಳೋದು ಬೇಡ, ಅವ್ರು ಹೈಕಮಾಂಡಲ್ಲಿ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ. ನಾನು ಹೇಳೋದು ಬೇಡ ಈಗ ಅದನ್ನು ವಾಪಸ್.
ಆ ಸ್ಟೇಟ್ಮೆಂಟ್ ಜಾ ಡ್ಯಾಮೇಜ್ ಆಗಿದೆ ಅಂತ ಸರ್.
ಅಲ್ಲ ಸರ್, ಏನು ರಾಜಿ ಸಂಧಾನ ಏನಾದರೂ ಆಯ್ತಾ ಅಂತ ಸರ್ ಅದು?
ಅಲ್ಲ, ಅವ್ರಿಗೆ ಡ್ಯಾಮೇಜ್ ಆದರೆ ಅವ್ರ ಪಾರ್ಟಿಗಳು ನೋಡ್ಬೇಕು. ಈಗ ನಾನು ಹೇಳಿದ್ದೆಲ್ಲ ಸತ್ಯ, ಎಲ್ಲದೆಲ್ಲ ಸುಳ್ಳು ಅಂತ ಹೇಳಕ್ಕೆ ಬರಲ್ಲ. ನಾನು ಹೇಳಿದ ತಕ್ಷಣ ಅವ್ರು ಒಪ್ಕೋಬೇಕು ಒಪ್ಕೋಬಾರ್ದು ಅನ್ನೋದಿಲ್ಲ. ಸತ್ಯಾಸತ್ಯತೆ ನೋಡಬೇಕು. ಪ್ರತಿಕೂಲವಾಗಿ ಅವ್ರದ್ದೇ ಪಾರ್ಟಿಯಲ್ಲಿ ಏನೇನು ನಡೆದಿರೋ ಘಟನೆಗಳು ಅವ್ರಿಗೆ ಗೊತ್ತಿರ್ತದಲ್ಲ, ಅದ್ರ ಮೇಲೆ ಸತ್ಯಾಸತ್ಯತೆ ಅವರೇ ತಿಳ್ಕೊಂತಾರೆ. ನಾನು ಅದನ್ನು ಪುನರುಚ್ಚಾರಣೆ ಮಾಡೋದು ಬೇಡ.
ಅಲ್ಲ ಸರ್, ರಾಜಿ ಸಂಧಾನ ಏನಾದರೂ ಆಯ್ತಾ ಅಂತ ಗೌಪ್ಯವಾಗಿ?
ಯಾರ bjp ಪಿಗೂ ನಮಗೆ ಎಂಥದ್ರಿ ರಾಜಿ ಸಂಘರ್ಷಣೆ
ಅಲ್ಲ ಅಲ್ಲ, bjp ವಿಚಾರ ಅಲ್ಲ ಸರ್, ರೇಣುಕಾಚಾರ್ಯ ಅವರು ನಿಮ್ಮ ವಿಚಾರದಲ್ಲಿ.
ಅಲ್ಲ, ರೇಣುಕಾಸ್ವಾಮಿ ಮತ್ತು ನಿಮ್ಮ ನಡುವೆ
ಎಲ್ಲ. bjp Congress ಮನುಷ್ಯ ಅಂದರೆ ನಮಗೆ ಸಂಘರ್ಷಣೆ, ನೋ ರಾಜಿ.
ಅಲ್ಲ, ಈಗ ಅವ್ರು ನೀವು ಸವಾಲು ಹಾಕಿದ್ರಿ ಆಣೆ ಪ್ರಮಾಣಕ್ಕೆ, ಅವರು ಸ್ವೀಕರಿಸಿದ್ರು, ಬರ್ತೇವೆ ಅಂದರು.
ಸವಾಲಿಗೆ ಹಾಕಿದ್ರಿ, ಅವರು ಸವಾಲ್ ಸ್ವೀಕರಿಸಿದ್ರು,
ಹೇಳಿದ್ನಲ್ಲ,
ಅದಾದಮೇಲೆ ತಮ್ದು ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ.
ಈಗ ನಾನು ಇಪ್ಪತ್ತು ದಿನ ಊರಲ್ಲಿರಲಿಲ್ಲ, ತಮಗೆ ಗೊತ್ತಿದೆ, ವಿದೇಶ ಪ್ರವಾಸದಲ್ಲಿದ್ದೆ.
ಹ್ಞೂ
ಅಲ್ಲಿಗೆ ಅದು ಅಂತ್ಯ ಆಗಿದೆ. ಸುಮ್ಮನೆ ಡ್ರ್ಯಾಗ್ ಮಾಡೋದು ಬೇಡ. ಅವರೊಬ್ಬರು ಗುರುಗಳ ಸ್ಥಾನದಲ್ಲಿರೋರು. ನಿನ್ನೆ ಅವರ ಐದು ಮಠಗಳನ್ನೇ ನಾವು ಒಂದು ಮಾಡಿರೋದು.
ಹ್ಞೂ
ಅವ್ರನ್ನ ಮತ್ತೆ ಅಗೇನ್ ನಾವು ದ ದಾರಿಗೆ ತರೋದು ಬೀದಿ ತರೋದು ಬೇಡ. ಅಲ್ಲಿ ಎಂಡ್ ಮಾಡೋಣ.
ಅಂದ್ರೆ ಆ ವಿಷಯ ಅಂತ್ಯ ಆಯ್ತು ಸರ್ ಇಲ್ಲಿಗೆ.
ಈಗ ಸಮಾಪ್ತಿ ಆದಂಗ.
ಅಲ್ಲಿ ಕ್ಲೋಸ್ ಆಗಿದೆ ಈಗ. ಅವರು ಏನು ಮಾತಾಡ್ತಿಲ್ಲ, ನಾನು ಏನು ಮಾತಾಡ್ತಿಲ್ಲ, ನೀವು ತರಕ್ಕೆ ಹೋಗ್ಬೇಡ್ರಿ.
ಮತ್ತು ಉಸ್ತುವಾರಿ ಸಚಿವರು ಒಂದು ಹೇಳ್ತಾ ಇದ್ದಾರೆ ಸರ್ ಪದೇ ಪದೇ
ಏನಪ್ಪ,
ರದ್ದು ಮಾಡಬೇಕು ಇಲ್ಲ ಹೇಳ್ತಿದ್ದಾರೆ ಸರ್.
ಯಾಕೆ ನಾವು ಅವ್ರು ಚೆನ್ನಾಗಿರೋದು ಬೇಡವಾ? ಬೇಡ ಅಂದರೆ
ಮೊನ್ನೆ ಸುರ್ಜಾ
ತಮ್ಮ ತೃಪ್ತಿಗೆ ಅಲ್ಲ ಸರ್, ತಮ್ಮ ತೃಪ್ತಿ.
ಹೇಳ್ಕೊಂಡು ಕೊಡ್ತೀನಿ.
ಸುರ್ಜೇವಾಲ ಬಂದಾಗ ಕೂಡ ಅವ್ರಿಗೆ ಒಂದಿಷ್ಟು ಕ್ಲಾಸ್ ತೊಗೊಂಡು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ.
ಅದು ಸುರ್ಜೇವಾಲರ ಚೇಂಬರಲ್ಲಿ ಅವರು ಅವರು ಇಬ್ಬರೇ ಇದ್ದರು, ನೀವು ಇಲ್ಲ ನಾನು ಇಲ್ಲ. ಬಟ್ ಮಾಧ್ಯಮದಲ್ಲಿ ವರದಿ ಬಂದಿರೋದು ನೋಡೋದೇ ಬಿಟ್ಟು ನನಗೆ ಕರೆಕ್ಟಾಗಿ ಮಾಹಿತಿ ಇಲ್ಲ. ತಗೊಂಡಿದ್ರು ಓಕೆ, ತಗೊಳ್ಳಿದ್ರು ಓಕೆ. ನನಗೆ ಅವ್ರಿಗೇನು ವೈಷಮ್ಯ ದ್ವೇಷ ಇಲ್ಲ. Thank you. ನೋಡೋಣ ಇದ್ರಿಗೆ ಏನು ಹಾಕ್ತೀರಿ ಇವತ್ತು, ನೋಡೋಣ ಏನು ಹಾಕ್ತೀರಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಗ್ರಾಮ ಪಂಚಾಯಿತಿ ಸದಸ್ಯರು, ಎಲ್ಐಸಿ ಚೀಫ್ ಅಡ್ವೈಸರ್, ಲಯನ್ಸ್ ಕ್ಲಬ್ನ ಖಜಾಂಚಿ, ಎಲ್ಐಸಿ ಮಾಜಿ ಇಸಿ ಮೆಂಬರ್, ಬಲಮುರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು, ಹೊನ್ನಾಳಿ ತಾಲೂಕು ನಂದಿನಿ ಪತ್ತಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷರು, ನೊಳಂಬ ಯುವ ವೇದಿಕೆ ಮಾಜಿ ಖಜಾಂಚಿಗಳಾದ ಬಸವರಾಜ್ ಬಲಮುರಿ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಆಯಸ್ಸು ಕೊಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುವವರು ಯುವಶಕ್ತಿ ಒಕ್ಕೂಟ ಬಲಮುರಿ ಬಸವರಾಜ್ ಅಭಿಮಾನಿ ಹಾಗೂ ಎಲ್ಐಸಿ ಬಳಗ ಸದಸ್ಯರು.
ಎಂದೆಂದಿಗೂ ನಗುತ್ತಿರು ನೀನು.